Yuvarajkumar ಮೊದಲ ಸಿನಿಮಾ yuva ಕಳೆದ ವಾರ ಅದ್ದೂರಿಯಾಗಿ ಬಿಡುಗಡೆಯಾಗಿತ್ತು. ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ, ರಾಜಕುಮಾರದಂತಹ ಮೆಗಾ ಹಿಟ್ ಸಿನಿಮಾಗಳನ್ನು ಕೊಟ್ಟಿರುವ santhoshananddram ಯುವನನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸುವ ಜವಾಬ್ದಾರಿಯನ್ನು ಹೊತ್ತಿದ್ರು. ಪುನೀತ್ ರಾಜ್ಕುಮಾರ್ ಅಗಲಿದ ಬಳಿಕ ಅಭಿಮಾನಿಗಳು ಕೂಡ yuvarajkumar ಸಿನಿಮಾಗೆ ಕಾಯ್ತಾ ಇದ್ರು. ಪುನೀತ್ ಬಳಿಕ ಆ ಜಾಗದಲ್ಲಿ ಯುವನನ್ನ ನೋಡೋಕೆ ಅಭಿಮಾನಿಗಳು ಬಯಸಿದ್ರು. ಅವರ ಒತ್ತಾಸೆಯಂತೆಯೇ santhoshananddram yuva ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ರು. ಈಗ ಸಿನಿಮಾ ರಿಲೀಸ್ ಆಗಿ ಮೂರು ದಿನಗಳಾಗಿವೆ. ಸಿನಿಮಾ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ಕಳೆದ ಮೂರು ದಿನ ರಜೆ ಕೂಡ ಇತ್ತು, ಜೊತೆಗೆ ಪರೀಕ್ಷೆಗಳು ಕೂಡ ಮುಗಿತಾ ಇರೋದ್ರಿಂದ ಇವೆಲ್ಲವನ್ನ ಲೆಕ್ಕಾಚಾರ ಹಾಕೊಂಡೇ ಬಿಡುಗಡೆ ಮಾಡಿದ yuva ಸಿನಿಮಾ ಒಳ್ಳೆಯ ಕಲೆಕ್ಷನ್ ಮಾಡ್ತಾ ಇದೆ ಅನ್ನುವಂಥ ಸುದ್ದಿ ಕೂಡ ಬಂದಿದೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ, santhoshananddram ನಿರ್ದೇಶನ, ರಾಜ್ಕುಮಾರ್ ಕುಟುಂಬದ ಕುಡಿಯ ಎಂಟ್ರಿ ಇವೆಲ್ಲ ಸೇರಿಕೊಂಡು ಯುವದ ಮೇಲಿನ ನಿರೀಕ್ಷೆಗಳನ್ನು ಡಬಲ್ ಮಾಡಿತ್ತು. ಹಾಗಾದರೆ ಕಲೆಕ್ಷನ್ನಲ್ಲಿ ಹೇಗಿದೆ ಅಂದರೆ, ನಿನ್ನೆ ಮಾರ್ಚ್ ಮೂವತ್ತೊಂದಕ್ಕೆ ಕರ್ನಾಟಕದಾದ್ಯಂತ ಸಿನಿಮಾ ಒಂದು ಕೋಟಿ ಎಂಬತ್ತು ಲಕ್ಷ ಗಳಿಕೆ ಮಾಡಿದೆ ಒಂದೇ ದಿನದಲ್ಲಿ. ಜೊತೆಗೆ ಮೊದಲ ಮೂರು ದಿನದಲ್ಲಿ ಐದು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ yuva ಸಿನಿಮಾ ಗಳಿಕೆ ಮಾಡಿದೆ ಅಂತ ಈಗಾಗಲೇ ಮಾಹಿತಿ ಬಂದಿದೆ. ಮೊದಲ ದಿನ ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿ, ಎರಡನೇ ದಿನ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ, ಮೂರನೇ ದಿನ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಯನ್ನ yuva collection ಮಾಡಿದೆ. ಇನ್ನು yuva ಸಿನಿಮಾಗೆ ಕರ್ನಾಟಕದಾದ್ಯಂತ ಸಾಧಾರಣ ಓಪನಿಂಗ್ ಸಿಕ್ಕಿದೆ. ರಜೆ ಇದ್ರೂ ಕೂಡ ನಿರೀಕ್ಷೆ ಮಾಡಿದಷ್ಟು ಮಂದಿ ಥಿಯೇಟರ್ಗೆ ಬಂದಿಲ್ಲ. ಬೆಂಗಳೂರಿನಲ್ಲೇ ಅತ್ಯಂತ ಹೆಚ್ಚು ಮೂರುವರೆ ಕೋಟಿ ಕಲೆಕ್ಷನ್ ಆಗಿದೆ. ಇನ್ನು yuva ಸಿನಿಮಾ ಬಿಡುಗಡೆ ಬಗ್ಗೆನೇ ಹಲವು ಪ್ರಶ್ನೆಗಳು ಎದ್ದಿತ್ತು. I P L ಆರಂಭ ಆದಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹಾಗಾಗಿ ಈ I P L ಅಬ್ಬರದ ನಡುವೆ yuva ಸಿನಿಮಾ ಕಳೆದು ಹೋಗುತ್ತಾ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಸಿನಿಮಾ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನು ನಿಧಾನಕ್ಕೆ ಪಡೆದುಕೊಳ್ತಾ ಇರೋದು ದೊಡ್ಡ ಮನೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ರೀತಿ ಕಾಣಿಸ್ತಾ ಇದೆ.